ಮುಖದಲ್ಲಿ ಕಳೆನೆ ನರಸತ್ತಮ್ಮನ ತರ ಇರ್ತಾರೆ ಅವರು. ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಯಾರೇ ಆಗ್ಲಿ ಹಸ್ತಪ್ರಯೋಗ ಅನ್ನೋದು ದುರಭ್ಯಾಸ. 40 ವರ್ಷ 50 ವರ್ಷ ಆದ್ರೂ ಮದುವೆ ಆಗಿರಲ್ಲ. ಕಾರಣ ಏನಪ್ಪಾ ಅಂದ್ರೆ ಹಸ್ತಪ್ರಯೋಗಗಳಿಂದ ಪೂರ್ತಿ ಡೆಡ್ ಆಗಿರುತ್ತೆ, ಅವ್ರಿಗೆ ಮದುವೆ ಆಗೋದಕ್ಕೆ ಇಚ್ಛೆನೇ ಇರೋದಿಲ್ಲ. ವರ್ಷಿಣಿ ಯೂಟ್ಯೂಬ್ ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಿಗಾದರೂ ಏನಾದರೂ ದೀರ್ಘಕಾಲಿಕ ಸಮಸ್ಯೆಗಳಿದ್ರೆ ಅಂಥವಕ್ಕೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಸಣ್ಣ ಪಣ್ಣ ಇದೆ, ಒಂದು ತಿಂಗಳಾಯಿತು, ವಾರ ಆಯಿತು, 2 ದಿನ ಆಯಿತು, 3 ದಿನ ಆಯಿತು, ಸಮಸ್ಯೆ ಈ ರೀತಿ ಇದೆ ಅಂತಂದಾಗ ನಾನು ಮಾಡಿರ್ತಕ್ಕಂಥ ವಿಡಿಯೋಗಳು ಒಂದು ಸರಿ ಅಲ್ಲ 10 ಸರಿ ನೋಡಿ. ನೋಡಿದಾಗ ನಿಮಗೆ ಅದರಲ್ಲಿ ಕ್ಲಿಯರಿಟಿ ಇರುತ್ತೆ. ನಾನು ಏನೇ ಕೊಟ್ಟರು ಕ್ಲಿಯರಿಟಿ ಇರುತ್ತೆ. ನೀವು ಅರ್ಧಂಬರ್ಧ ಅರ್ಧ ವಿಡಿಯೋ ನೋಡ್ಬಿಟ್ಟು ಇಮಿಡಿಯೇಟ್ಲಿ ನಂಬರ್ ಕಂಡು ಕೂಡಲೇ ಫೋನ್ ಹೊಡೆದ್ಬಿಟ್ಟು ಅದೆಂಗೆ ಇದೆಂಗೆ ಅಂತ ಕೇಳಬೇಡಿ. ಪರಿಪೂರ್ಣವಾಗಿ ವಿಡಿಯೋ ನೋಡಿದ ನಂತರನೇ ನೀವು ಕಾಲ್ ಮಾಡಿ ಬೇಕು ಅಂದ್ರೆ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ ನೋಡಿ, ಗಂಡಸರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಬಹಳಷ್ಟು ರೀತಿಯಲ್ಲಿ ಕಾಡ್ತಾ ಇರ್ತವೆ. ಅದು ಏನಪ್ಪಾ ಅಂತಂದ್ರೆ ಮದುವೆ ಆಗಿರ್ತಕ್ಕಂಥ ಅವ್ರ ಕೆಲವರ ಸಮಸ್ಯೆ ಆದ್ರೆ, ಮದುವೆ ಆಗದೇ ಇರ್ತಕ್ಕಂಥ ಅವ್ರ ಕೆಲವರ ಸಮಸ್ಯೆ. ಗಂಡು ಮಕ್ಕಳಲ್ಲಿ ವಯಸ್ಸು ಮೀರಿರ್ತಾರೆ. ಅಕಸ್ಮಾತ್ ಮ್ಯಾಕ್ಸಿಮಮ್ ಒಂದು 10, 12, 13 ವರ್ಷ, 15 ವರ್ಷ ಗಂಡು ಮಕ್ಕಳಲ್ಲೂ ಈ ಸಮಸ್ಯೆ ಕಾಡ್ತಾ ಇರ್ತದೆ. ಇನ್ನು ಸ್ಕೂಲ್ಗೆ ಹೋಗೋ ವಯಸ್ಸಲ್ಲಿ ಕಾಲ್ ಮಾಡ್ತಾರೆ, ಸಾರ್ ನಮ್ಗಿಂತ ಸಮಸ್ಯೆ ಬಂದ್ಬಿಟ್ಟಿದೆ ಏನ್ ಮಾಡೋದು ಅಂತ. ನಾನು ಔಷಧಿ ಕೊಡೋಂಗೂ ಇಲ್ಲ ಬಿಡೋಂಗೂ ಇಲ್ಲ, ಒಂದು ನರಕ ಯಾತನೆ ನಮ್ಗೆ ಆಗಿರ್ತದೆ. ಯಾಕಂತಂದ್ರೆ ಔಷಧಿ ಕೊಡಬೇಕು ಅಂತಂದ್ರೆ ಅವರು ಬಳಸೋ ವಯಸ್ಸು ಅಲ್ಲ ಅದು. ಇಂಥ ಸಮಸ್ಯೆ ಬಹಳಷ್ಟೇ. 13 ವರ್ಷ, 14 ವರ್ಷ, 15 ವರ್ಷ ಆಗುವಷ್ಟೊತ್ತಿಗೆ ಈ ಅಪ್ಪ ಅಮ್ಮದಿರು ಏನ್ ಮಾಡಿರ್ತಾರೆ ಅಂದ್ರೆ ಫೋನ್ಗಳು ಕೊಡಿಸ್ಬಿಟ್ಟಿರ್ತಾರೆ. ಫೋನ್ಗಳಲ್ಲಿ ನೋಡ್ಕೊಳ್ಳೋದು, ಕೈಯಾಗಿ ಹೊಡ್ಕೊಳ್ಳೋದು. ಯಾವಾಗ ಹಸ್ತಪ್ರಯೋಗ ಅನ್ನೋದು ಒಬ್ಬ ವ್ಯಕ್ತಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೋ ಆ ವ್ಯಕ್ತಿ ನೋಡೋದಕ್ಕೆ ಹೆಂಗಿರ್ತಾನೆ ಅಂತಂದ್ರೆ ವಿಕಾರವಾಗಿರ್ತದೆ. ಅವನ ಮುಖ ಛಾಯೆ ಆಗ್ಬೋದು, ಕಣ್ಣುಗಳಲ್ಲಾಗ್ಬೋದು, ಪ್ರತಿಯೊಂದರಲ್ಲೂ ಏನಾಗುತ್ತೆ ಅಂದ್ರೆ ಕಣ್ಣೆಲ್ಲ ಒಳಗೆ ಕೆಳ್ಕೊಂಡು ಮುಖದಲ್ಲಿ ಕಳೆನೆ ನರಸತ್ತಮ್ಮನ ತರ ಇರ್ತಾರೆ ಅವ್ರು. ಅಂತ ಸಮಸ್ಯೆ ಈ ಕಾಲದ ಗಂಡು ಮಕ್ಕಳಲ್ಲಿ ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇದೆ. ಆದ್ರಿಂದ ನಾನು ಹೇಳೋದೇನಂದ್ರೆ ವಯಸ್ಸಿಗೆ ಮೀರ್ದಂಗೆ ಯಾವ ಮ್ಯಾಕ್ಸಿಮಮ್ 25 ವರ್ಷದವರೆಗೂ ಯಾವ ವ್ಯಕ್ತಿ ತನ್ನ ವೀರ್ಯವನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಜೀವನ ಮಾಡ್ತಿರ್ತಾನೋ ಅಂಥವ್ರಿಗೆ ಬಹಳಷ್ಟು ದಿನಗಳವರೆಗೂ ಆರೋಗ್ಯವಾಗೇ ಇರ್ತಾನೆ. ಇಲ್ಲ ಅಂತಂದ್ರೆ ಬಹಳಷ್ಟು ತೊಂದರೆ ಅನುಭವಿಸ್ಬೇಕಾಗುತ್ತೆ. ಯಾರೇ ಆಗ್ಲಿ, ಮಕ್ಕಳಾಗ್ಲಿ, ದೊಡ್ಡವರಾಗ್ಲಿ, ಯಾರೇ ಆಗ್ಲಿ, ಹಸ್ತಪ್ರಯೋಗ ಅನ್ನೋದು ದುರಭ್ಯಾಸ. ಈ ದುರಭ್ಯಾಸದಿಂದ ದೂರ ಇರಬೇಕು ನೀವು. ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಅನುಭವಿಸ್ಬೇಕಾಗುತ್ತೆ. 40 ವರ್ಷ 50 ವರ್ಷ ಆದ್ರೂ ಮದುವೆ ಆಗಿರಲ್ಲ. ಕಾರಣ ಏನಪ್ಪಾ ಅಂದ್ರೆ ಹಸ್ತಪ್ರಯೋಗಗಳಿಂದ ಪೂರ್ತಿ ಡೆಡ್ ಆಗಿರುತ್ತೆ, ಅವ್ರಿಗೆ ಮದುವೆ ಆಗೋದಕ್ಕೆ ಇಚ್ಛೆನೇ ಇರೋದಿಲ್ಲ. ಇನ್ನು ಕೆಲವರು ಇದ್ದಾರೆ, ಮದುವೆ ಆಗಿರ್ತದೆ, ಆದ್ರೂ ಸರಿಯಾಗಿ ಹೆಂಡತಿ ಜೊತೆ ಸಂಪರ್ಕ ಇಲ್ಲದೆ ಅವ್ರು ನರಕ ಅನುಭವಿಸ್ತಾ ಇರ್ತಾರೆ. ಅದೇ ರೀತಿ ಇನ್ನು ಕೆಲವರು ಇದ್ದಾರೆ, ಮದುವೆ ಆಗಿ ಮಕ್ಕಳೆಲ್ಲ ಆಗಿರ್ತದೆ, ಶೀಘ್ರ ಸ್ಖಲನ ಅಂತ ಸ್ಟಾರ್ಟ್ ಆಗಿರ್ತದೆ, ಅವ್ರಿಗೂ ಸಂತೋಷ ಇರಲ್ಲ, ಅವ್ರ ಮನೆಯವ್ರಿಗೂ ಸಂತೋಷ ಇರಲ್ಲ. ಈ ರೀತಿ ಬಹಳಷ್ಟು ಜನಗಳು ತಲೆನೋವಿಂದ ಒದ್ದಾಡ್ತಾ ಇರ್ತಾರೆ. ಅಂತ ಅವ್ರಿಗೆ ನೋಡಿ ಇವತ್ತೊಂದು ರೆಮಿಡಿ ತೋರಿಸ್ಕೊಡ್ತೀನಿ, ಅದನ್ನ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮ್ಗೆ ಕಾಲ್ ಮಾಡ್ಬೋದು. ನೋಡಿ, ಇದು ಇಷ್ಟು ಐಟಮ್ ಇದೆ. ಇದರಲ್ಲಿ ಯಾವ್ದು ಬೇಕಾದ್ರೂ ನೀವು ಒಂದು 2 3 4 ನಿಮ್ಗೆ ಸಿಕ್ಕಷ್ಟು ನೀವು ತಗೊಂಡೋಗಿ ಇಟ್ಕೊಂಡು ಆ ಥರ ಬಳಸ್ಕೊಂತ ಬರ್ಬೋದು. ನೋಡಿ, ಇದು ಅಶ್ವಗಂಧ ಅಂತ ಕರಿತೀವಿ. ಈ ಅಶ್ವಗಂಧ ಅಂದ್ರೆ, ಅಶ್ವ ಅಂತಂದ್ರೆ ಏನು ಅಂದ್ರೆ ಕುದುರೆ, ಗಂಧ ಅಂದ್ರೆ ವಾಸನೆ. ಈ ಕುದುರೆಯ ಪಕ್ಕದಲ್ಲಿ ನಿಂತಾಗ ಯಾವ ರೀತಿ ಸ್ಮೆಲ್ ಬರುತ್ತೋ, ಬ್ಯಾಡ್ ಸ್ಮೆಲ್ ಅಂತ ಒಳ್ಳೆ ಸ್ಮೆಲ್ ಅಂತ ಅನ್ಕೋಬಹುದು, ಆ ರೀತಿ ಸ್ಮೆಲ್ ಬರುತ್ತೆ. ಅದಕ್ಕೆ ಇದನ್ನ ಅಶ್ವಗಂಧ ಅಂತ ಕರೀತಾರೆ. ಅದು ಎರಡನೇದು ಬಂದು ಪಂಜಾ ಮುಸ್ಲಿ ಅಂತ ಕರೀತಾರೆ. ನಮ್ಮ ಕೈ ಹೇಗಿರುತ್ತೋ ಅದು ಪಂಜ, ಯಾವ ರೀತಿ ಹಿಂಗೆ ಹೆಬ್ಬೆಟ್ಟುಗಳು ಹೆಂಗಿರ್ತಾವ ಆ ರೀತಿ ಇರ್ತದೆ. ಇದು ಪಂಜಾ ಮುಸ್ಲಿ ಅಂತ ಕರಿತೀವಿ. ಇದು ಬಂದು ಸಾಲಾ ಮಿಶ್ರಿ, ಇದು ಬಂದು ಸಫೇದ್ ಮಿಶ್ರಿ, ಇದು ಬಂದು ಗಸಗಸೆ, ಯಾಲಕ್ಕಿ, ಕಪಿಕಚ್ಚು ಅಂದ್ರೆ ನಸಗುನ್ನಿ ಬೀಜ ಅಂತ ಕರಿತೀವಿ. ಇದು ಬಂದು ನೇಲ್ತಾಟಿ ಗಡ್ಡೆ. ಇದನ್ನ ಕನ್ನಡದಲ್ಲಿ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಹಂದಿಗಡ್ಡೆ ಅಂತಾನೂ ಕರೀತಾರೆ, ಅಂದ್ರೆ ವಾರಾಹಿ ಕಂದ ಅಂತ ಕರೀತಾರೆ. ಇದು ಬಂದು ಉತ್ತರೇಣಿ ಬೀಜ. ಈ ರೀತಿ ಕೆಲವು ಐಟಮ್ಗಳನ್ನ ನೀವು ಶೇಖರಣೆ ಮಾಡಿಕೊಂಡು ಈ ಅಶ್ವಗಂಧ, ನೇಲತಾಟಿಗಡ್ಡೆ ಮತ್ತು ಕಪಿಕಚ್ಚು ಅಂದ್ರೆ ನಸಗುನ್ನಿ ಬೀಜ, ನೆಲತಾಟಿಗಡ್ಡೆ, ಈ ಅಶ್ವಗಂಧ ಇವು ಮತ್ತು ಸಫೇದ್ ಮಿಶ್ರಿ ಇವನ್ನ ಹಾಲಲ್ಲಿ ಬೇಯಿಸ್ಕೋಬೇಕು. ಯಾವ ರೀತಿ? ಒಂದು 5 ಲೀಟರ್ ಹಾಲು ತಗೊಳ್ಳಿ, ಇವೆಲ್ಲ ಸ್ವಲ್ಪ ಒಂದು ಅರ್ಧ ಅರ್ಧ ಕೆಜಿ ಎತ್ತ ಹಾಕ್ಬಿಡಿ. ಹಾಕ್ಬಿಟ್ಟು ಸಣ್ಣ ಉರಿಲಿ ಬೆಳಗ್ಗೆಯಿಂದ ಸಾಯಂಕಾಲದ ಗಂಟೆ ಉರಿಬೇಕು. ಅದು ಸಣ್ಣ ಉರಿಲಿ ಇಮರ್ಗಾಯಿಸ್ಬೇಕು. ಈ ರೀತಿ 3 ಸರಿ ಹಾಲನ್ನು ಹಾಕಿ ಕಾಯಿಸ್ಬೇಕು. ಹಾಕೋದು ಕಾಯಿಸೋದು. ಈ ಒಂದು ಸರಿ ಕಾಯಿಸಿ ಆದ ನಂತರ ಆ ಹಾಲೆಲ್ಲ ಪೂರ್ತಿ ಇಮರೋದ ಮೇಲೆ ಇದನ್ನು ತೆಗೆದು ಬಿಸಿಲಿಗೆ ಒಣಗಾಕಿ, ಮತ್ತೆ ತಗೊಳ್ಳಿ, ಮತ್ತೆ ತಗೊಂಡು ಮತ್ತೆ ಹಾಲು ಹಾಕಿ ಬಿಸಿಲಿಗೆ ಒಣಗಾಕಿ. ಈ ರೀತಿ 3 ಅಥವಾ 5 ಟೈಮ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಣಗಿದ ನಂತರ ಅದನ್ನ ಪೌಡ್ರ್ ಮಾಡ್ಕೊಳ್ಳಿ, ಎಲ್ಲ ಸೇರಿ ಪೌಡ್ರ್ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಬಾಟ್ಲಲ್ಲಿ ಎತ್ತಿಟ್ಕೊಂಡು ಪ್ರತಿನಿತ್ಯ ಹಾಲಿನ ಜೊತೆಗೆ ನಾಟಿ ಹಸು ಹಾಲು ಸಿಕ್ಕಿದ್ರೆ ಒಳ್ಳೆಯದು, ಮೇಕೆ ಹಾಲು ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು, ಅಥವಾ ಮಾಮೂಲಿ ಹಸುವಿನ ಹಾಲೇ ಬಳಸ್ಕೊಳ್ಳಿ. ಪಾಕೆಟ್ ಹಾಲಲ್ಲಿ ತಾಕತ್ತೇನು ಇರೋದಿಲ್ಲ, ಪೌಡರ್ ಹಾಲುಗಳು ಅವು ಇವು ಮಿಕ್ಸಿಂಗ್ ಇರ್ತವೆ. ಆದಷ್ಟು ಹಸುವಿನ ಹಾಲು ಡೈರೆಕ್ಟ್ ಆಗಿ ತಗೊಂಡು ಹಾಲು ಚೆನ್ನಾಗಿ ಕಾಯಿಸಿ 2 ಇಲಿಗೆ ಬೆಳ್ಳುಳ್ಳಿ, 2 ಚಿಟಿಕೆ ಅರಿಶಿನ ಪುಡಿ ಹಾಕಿ ಕಾಯಿಸ್ಕೊಂಡು ಇದರಿಂದ ಒಂದು ಅರ್ಧ ಚಮಚ ಪೌಡರ್ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಪ್ರತಿನಿತ್ಯ ನೀವು ಸೇವನೆ ಮಾಡ್ತಾ ಬಂದ್ರೆ ನಿಮ್ಮಲ್ಲಿರ್ತಕ್ಕಂಥ ವೀರ್ಯಕಣಗಳ ಸಹ ಕೌಂಟಿಂಗ್ ಸಮಸ್ಯೆ ಆಗ್ಬೋದು. ಗಂಡಸರಲ್ಲಿ ತುಂಬಾ ಜನ ಕೌಂಟಿಂಗ್ ಇರೋದಿಲ್ಲ, ಮಕ್ಕಳೇ ಆಗಿರೋದಿಲ್ಲ, 3 ವರ್ಷ 5 ವರ್ಷ 10 ವರ್ಷ ಆಗಿರ್ತದೆ, ಮಕ್ಕಳಾಗಿರೋದಿಲ್ಲ. ಕಾರಣ ಏನಂದ್ರೆ ಜೀರೋ ಕೌಂಟ್. ಜೀರೋ ಕೌಂಟ್ ಬಂದಾಗ ಏನಾಗುತ್ತೆ, ತುಂಬಾ ದಿನ ಔಷಧಿಗಳು ಬಳಸಬೇಕಾಗುತ್ತೆ, ಯಾಕಂದ್ರೆ ಜೀರೋ ಇರುತ್ತೆ. ಅದೇ ಒಂದು 10% 5% ಇತ್ತು ಅನ್ಕೊಳ್ಳಿ, ಅವ್ರು ಒಂದು 3 ತಿಂಗಳು 6 ತಿಂಗಳು 5 ತಿಂಗಳು ಬಳಸಿದ್ರೆ ಕಂಪಲ್ಸರಿ ಕೌಂಟಿಂಗ್ ಅನ್ನೋದು ಬೆಳೀತದೆ. ಮ್ಯಾಕ್ಸಿಮಮ್ ತುಂಬಾ ಜನ ಹೇಳ್ತಾರೆ 10 20% 30% ಇದ್ರು ಸಾಕು ನಾರ್ಮಲ್ ಅಂತಾರೆ ಡಾಕ್ಟರ್ಗಳು. ನಾರ್ಮಲ್ ಅಲ್ಲ, 40-50% ಇದ್ರು ನಾರ್ಮಲ್ ಅಂತಾರೆ, ಅದು ನಾರ್ಮಲ್ ಅಲ್ಲ. ಮ್ಯಾಕ್ಸಿಮಮ್ 70ರಿಂದ 80% ಅಂದ್ರೆ ಕೌಂಟಿಂಗ್ ಒಂದು 70 to 80 million ಇರಬೇಕು. ಇದ್ರೆ ಮಾತ್ರನೇ ಆವಾಗ ನಿಮ್ಗೆ ಮಕ್ಕಳು ಆರೋಗ್ಯವಾಗಿ ಹುಟ್ಟೋದಕ್ಕೆ ಕಾರಣ. ಈ 70 ಮೇಲೆ 80 ಮೇಲೆ ಇತ್ತು ಅಂದ್ರೆ ಇನ್ನೂ ಆರೋಗ್ಯವಾಗಿರ್ತಾರೆ ಮಕ್ಕಳು. ಅದೇ 60 70 ಒಳಗಡೆ ಇತ್ತು ಅನ್ಕೊಳ್ಳಿ, ಅನಾರೋಗ್ಯದಿಂದ ಹುಟ್ಟುತ್ತಾರೆ ಮಕ್ಕಳು. ಯಾಕಂದ್ರೆ ಬೀಜ ಯಾವ ರೀತಿ ಭೂಮಿಗೆ ಬಿತ್ತುತ್ತೀವೋ ಅದೇ ಫಲ ಕೊಡ್ತದೆ. ನೀವು ನಚ್ಚು ಬೀಜ ತಾಕತ್ತಿಲ್ದೇ ಇರೋ ಬೀಜ ಭೂಮಿಗೆ ಇಟ್ಟರೆ ಏನಾಗುತ್ತೆ? ಗಿಡನೂ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ. ಅದೇ ರೀತಿನೇ ನಿಮ್ಮ ಕಂಪಲ್ಸರಿ ನಿಮ್ಮ ಸಮಸ್ಯೆನ ನೀವು ಬಗೆಹರಿಸ್ಕೋಬೇಕು ಅಂತಂದ್ರೆ ಇವತ್ತಿಂದ ಹಸ್ತಪ್ರಯೋಗಗಳನ್ನು ಪರಿಪೂರ್ಣವಾಗಿ ಬಂದ್ ಮಾಡಿ ಆರೋಗ್ಯವಾಗಿರ್ತಕ್ಕಂಥ ಔಷಧಿಗಳನ್ನ ಸೇವನೆ ಮಾಡ್ತಾ ಬಂದ್ರೆ 100ಕ್ಕೆ 100% ನಿಮ್ಮ ಸಮಸ್ಯೆ ಬಗೆಹರಿತದೆ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಔಷಧಿಗಳು ಬೇಕೇ ಬೇಕು, ನಮಗೆ ಈ ಥರ ಸಮಸ್ಯೆ ಇದೆ ಅಂತಂದ್ರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.